ಸಮಾಧಾನ ಪಡಿಸುವವರು ಸಮಾಧಾನವೆಂಬ ಬೀಜವನ್ನು ಬಿತ್ತಿ ನೀತಿ ಎಂಬ ಫಲವನ್ನು ಕೊಯ್ಯುವರು. ಯಾಕೋಬ ಮೂರು ಹದಿನೆಂಟು. ಪ್ರಿಯರೇ, ನಾವು ಬಾಳುವಂತ ಈ ಲೋಕದಲ್ಲಿ ಸಮಾಧಾನವಿಲ್ಲದೆ ಅಲೆಯುವಂತ ಜನರು ಅನೇಕರಿದ್ದಾರೆ. ಆದರೆ ದೇವರ ಸಮಾಧಾನವನ್ನು ಹೊಂದಿರುವಂತ ನಾವಾದರೂ ಆ ಸಮಾಧಾನವೆಂಬಂತ ಬೀಜವನ್ನು ಅವರಲ್ಲಿ ಬಿತ್ತಬೇಕು, ಅವರನ್ನು ಸಂತೈಸಬೇಕು, ಯೇಸುಕ್ರಿಸ್ತನ ಪ್ರೀತಿಯನ್ನು ಅವರಿಗೆ ತಿಳಿಸಬೇಕು, ಸುವಾರ್ತೆಯ ಮೂಲಕವಾಗಿ ಅವರನ್ನು ಕ್ರಿಸ್ತನೆಡೆಗೆ ನಡೆಸಬೇಕು. ಆಗ ಕ್ರಿಸ್ತನ ನೀತಿಯು ಅವರಲ್ಲಿ ಉಂಟಾಗುತ್ತದೆ. ಆ ನೀತಿಯ ಪ್ರತಿಫಲವನ್ನ ನಮ್ಮ ಜೀವಿತದಲ್ಲಿ ಅನುಭವಿಸಬಹುದಾಗಿದೆ. ಕರ್ತನು ತನ್ನ ನೀತಿಗನುಗುಣವಾಗಿ ನಮ್ಮನ್ನು ವಿಶೇಷವಾಗಿ ಮಾನಿಸಿ ಘನಪಡಿಸುತ್ತಾನೆ, ತನ್ನ ಚಿತ್ತದ ನೆರವೇರುವಿಕೆಗೋಸ್ಕರ ಉಪಯೋಗಿಸುತ್ತಾನೆ. ಅದಕ್ಕಾಗಿ ಸಮರ್ಪಿಸಿ ದೇವರು ನಿಮ್ಮ ಸಂಗಡ ಇದ್ದು ಈ ವಾಕ್ಯಾನುಸಾರವಾಗಿ ನಿಮ್ಮನ್ನು ಆಶೀರ್ವದಿಸುವರು. ಆಮೇನ್.